ಶ್ರೀಮಂತರ ಒಂಜಿ ಮೋಜಿ ಮಸ್ತಿಗಾಗಿ.
ಈಗ ಏಕೈಕಿಯಾಗಿ ಬಂದು ನೀವು ಹೋಗ್ಬೇಕಂತ ಹೇಳ್ತಾ ಇದ್ದಾರೆ.
ನಾವು ಬಡವರು, ನಾವು ಎಲ್ಲಿ ಹೋಗಬೇಕು?
ಸ್ಮಾರ್ಟ್ ಸಿಟಿ ಇಂಜಿನಿಯರ್ಸೇ ಹೇಳ್ತಾ ಇದ್ದಾರೆ, ಇಲ್ಲಿ ನಾವು ಟೆಂಪರರಿ ಸ್ಟ್ರಕ್ಚರ್ ಮಾಡ್ತಾ ಇದ್ದೇವೆ. ಎಪ್ಪತ್ತು ಕೋಟಿದು ಟೆಂಪರರಿ ಸ್ಟ್ರಕ್ಚರ್ ಅಂತ ಹೇಳಿದ್ರೆ ಅರವತ್ತಾರು ತಿಂಗಳು ಅಥವಾ ಒಂದು ವರ್ಷದಲ್ಲಿ ಬೀಳುವಂತ ಟೆಂಪರರಿ ಸ್ಟ್ರಕ್ಚರ್. ಹಾಗಾದ್ರೆ ಟೆಂಪರರಿ ಸ್ಟ್ರಕ್ಚರ್ಗೆ ಎಪ್ಪತ್ತು ಕೋಟಿ ಬೇಕಾ? ಖಾಲಿ ಸ್ಪೀಡ್ ಮಾಡಿ ಸ್ಪೀಡ್ ಮಾಡಿ ಅಂತ ಹೇಳಿ ನಮ್ಮ ಶಾಸಕರು ಹೇಳೋದು, ಎಂ ಪಿ ಹೇಳೋದು. ಇದು Netravati river front promenade development project ಅಂತ ಹೇಳ್ಬಿಟ್ಟು ಇದು ಟೂ ಪಾಯಿಂಟ್ ಒನ್ ಕಿಲೋಮೀಟರ್ ಸ್ಟ್ರೆಚ್ಚಿಗೆ ಸೈಕಲ್ ಟ್ರ್ಯಾಕ್ ಮತ್ತೆ ವಾಕ್ ಪಾತ್ ನೇತ್ರಾವತಿ ಬ್ರಿಡ್ಜ್ ಇಂದ ಬೋಳಾರ್ ಸಿ ಫೇಸ್ ತನಕ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಇದು ಫಸ್ಟ್ ಅಂಡ್ ಫಾರ್ಮೋಸ್ಟ್ ಈ two point one kilometre stretch port land ಅಥವಾ ಗೌರ್ಮೆಂಟ್ ಲ್ಯಾಂಡ್ ಅಲ್ಲೇ ನಾವು ಮಾಡೋದಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ರೆ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಕ್ರಮ ಪ್ರಕಾರ ಪೋರ್ಟ್ ಲ್ಯಾಂಡ್ ಟ್ರಾನ್ಸ್ಫರ್ ಇಲ್ಲಿ ಆಗ್ಲಿಲ್ಲ. ಇವರು ಪೋರ್ಟ್ ಲ್ಯಾಂಡ್ ಟ್ರಾನ್ಸ್ಫರ್ ಆಗದೇನೆ ಬಂದು ಇಲ್ಲಿ ಬುಲ್ಡೋಸಿಂಗ್ ಎಸ್ಕವೇಷನ್ ಮಾಡಿರುವಂತದ್ದು, ಮರ ಗಿಡಗಳನ್ನು ಕಾಂಡ್ಲ ಗಿಡಗಳನ್ನೆಲ್ಲ ನಾಶ ಮಾಡಿರುವಂತದ್ದು.
ಅವರು ಯಾರ ಮಾತು ಕೇಳುವುದಿಲ್ಲ. ಇದೊಂದು ಅವರು ಬೇಕೇ ಬೇಕೆಂದು ಹಠದಲ್ಲಿ ಇದು ಮಾಡ್ತಾ ಇದ್ದಾರೆ. ತುಂಬ ಜನಕ್ಕೆ ಇದು ಇದರಲ್ಲಿ ಸಮಾಧಾನ ಇಲ್ಲ. ಇದೊಂದು ಸಿಟಿ ಬರುವ ಒಂದು ಪ್ಲೇಸು ಅಲ್ಲ ಸರ್. ಯಾಕಂದರೆ ಇದು ಒಂದು ಒಳ್ಳೆ ಒಂದು ಏರಿಯಾ. ಈ ಏರಿಯಾನ ಕಂಪ್ಲೀಟ್ ನಾಶ ಮಾಡ್ತಾ ಇದ್ದಾರೆ.
ಫಸ್ಟ್ ಅಂಡ್ ಫಾರ್ಮೋಸ್ಟ್ ಇದಕ್ಕೆ ಕನೆಕ್ಟಿಂಗ್ ರೋಡ್ಸ್ ಇಲ್ಲ. ಇವಾಗ ನೇತ್ರಾವತಿ ಬ್ರಿಡ್ಜ್ ಹತ್ರ ಒಂದು ಕ್ಯಾಂಡ್ರ ವುಡ್ ಹತ್ರ ಒಂದು ಸೈಡಿಗೆ ಒಂದು ಸಪೂರ ಲೇನ್ ಉಂಟು. ಮತ್ತೆ ಒಂದು ಇರೋದು ಅಲ್ಲಿ ಬೋಳಾರ್ ಸಿ ಫೇಸ್ ಹತ್ರ. ಅಲ್ಲಿ ಕೂಡ ಅವ್ರ ಕಾಮಗಾರಿ ಹೇಗೆ ಮಾಡಿರೋದು ಅಂತ ಹೇಳಿದ್ರೆ, ಅಲ್ಲಿ ಒಬ್ರು ಲ್ಯಾಂಡ್ ಓನರ್ ಇದ್ದ ಅವರ ಪರ್ಮಿಷನ್ ತಕೊಳ್ಳದೆ, ಕೊರೊನೇಷನ್ ಟೈಲ್ ಫ್ಯಾಕ್ಟರಿ ಅವರ ಪರ್ಮಿಷನ್ ತಕೊಳ್ಳದೆ ಅವರ ಗೇಟಿನಿಂದ ಟ್ರೆಸ್ ಪಾಸ್ ಮಾಡಿಕೊಂಡು ಇವರು ಪೋರ್ಟ್ ಲ್ಯಾಂಡ್ ಅಲ್ಲಿ ವರ್ಕ್ ಮಾಡಿರುವಂತದ್ದು. ಅಷ್ಟು ಅನ್ಪ್ರೊಫೆಷನಲ್ ಸ್ಟೈಲ್ ಅಲ್ಲಿ ಇವರು ಕೆಲಸ ಮಾಡ್ತಿರುವಂತದ್ದು. ಅಂದ್ರೆ ಇವರು ಯಾರಿಗೂ ನೋಟಿಸ್ ಕೊಡ್ಲಿಲ್ಲ, ಕದ್ದು ಮುಚ್ಚು ಮರೆಯಿಂದ ಈ ಪ್ರಾಜೆಕ್ಟ್ ಅನ್ನು ಸ್ಟಾರ್ಟ್ ಮಾಡಿರುವಂತದ್ದು. ಯಾವುದೇ ಮೀಡಿಯಾಗಳಿಗೂ ಕೂಡ ಗೊತ್ತಿರಲಿಲ್ಲ. ನಾವು ಒಂದು ಜನತಾ ದರ್ಶನದಲ್ಲಿ ದಿನೇಶ್ ಗುಂಡೂರಾವ್ ಅವರ ಹತ್ರ ಹೋಗಿ ನಾವು ನಮ್ಮ ಪೆಟಿಷನ್ ಕೊಟ್ಟಾಗ ಆವಾಗ್ಲೂ ತುಂಬಾ ಜನ ಮೀಡಿಯಾಗೆ ಗೊತ್ತಾದದ್ದು, ಒಂದು Netravati water front promenade development project ಬರ್ತಾ ಉಂಟು ಅಂತ ಹೇಳ್ಬಿಟ್ಟು. ಅಷ್ಟರ ತನಕ ತುಂಬಾ ಜನರಿಗೆ ಈ ಪ್ರಾಜೆಕ್ಟ್ ಬಗ್ಗೆ ಗೊತ್ತಿರ್ಲಿಲ್ಲ. ಆಮೇಲೆ ತದನಂತರ ನಾವು ಈ ನಾವು ಸ್ಟೇಟ್ ಗವರ್ಮೆಂಟ್ ಸೆಂಟ್ರಲ್ ಗವರ್ಮೆಂಟಿಗೆಲ್ಲ ಬಂದ ಬರೆದ ಮೇಲೆ ಅಲ್ಲಿ ಒಂದು ಡಿಸ್ಪ್ಲೇ ಬೋರ್ಡ್ ಬಂದಿದೆ. ಅಲ್ಲಿ ಡಿಸ್ಪ್ಲೇ ಬೋರ್ಡ್ ಇಲ್ಲ ಅಂತ ಹೇಳಿ ಹಾಕಿದ ಮೇಲೆ ಒಂದು ಡಿಸ್ಪ್ಲೇ ಬೋರ್ಡ್ ಹಾಕಿದ್ದಾರೆ. ಆ ಡಿಸ್ಪ್ಲೇ ಬೋರ್ಡ್ ಅಲ್ಲಿ ಎಂತಂತ ಹೇಳಿದ್ರೆ ನೋಡಿ, ಕಾಂಟ್ರಾಕ್ಟರಿಗೆ ಎಸ್ ಕೆ ಎಸ್ ಕಾರ್ಕಳೆ ಕೊಟ್ಟಿರೋದು ಅದ್ರ ನಮ್ಮ ಟೆಂಡರ್ ಮತ್ತೆ ಟೆಂಡರ್ ಅವರ ಕಾಂಟ್ರಾಕ್ಟ್ ವರ್ಕ್ ಆರ್ಡರ್ ಅಗ್ರಿಮೆಂಟ್ ಅಲ್ಲಿ ಅವ್ರಿಗೆ ಬರ್ದಿರೋದು ಹತ್ತೊಂಬತ್ತು ಕೋಟಿ, ಅದೇ ಡಿಸ್ಪ್ಲೇ ಬೋರ್ಡ್ ಅಲ್ಲಿ ಇಪ್ಪತ್ತೆರಡು ಕೋಟಿ. ಹಾ ಹಾಗೇನೆ ಆಚೆ ಕಡೆ ನೀವು ಬೋಳಾರ್ ಸಿಫೇಸ್ ಹತ್ರ ಇನ್ನೊಂದು ಕಾಂಟ್ರಾಕ್ಟ್ ಇದ್ದಾರೆ, ಟಿ ಎಲ್ ರಾಜೇಂದ್ರ ಅಂತ. ಟಿ ಎಲ್ ರಾಜೇಂದ್ರದ್ದು ಕೂಡ ಅಲ್ಲಿ ಕೂಡ ಅವರಿಗೆ ವರ್ಕ್ ಆರ್ಡರ್ ಅಗ್ರಿಮೆಂಟ್ ಅಲ್ಲಿ ಒಂದು ಇಷ್ಟೇ ಕೋಟಿ ಕೊಟ್ಟಿರೋದು, ಅಲ್ಲಿ ಡಿಸ್ಪ್ಲೇ ಬೋರ್ಡ್ ಅಲ್ಲಿ ಬೇರೆ. ಇವಾಗ ಡಿಸ್ಪ್ಲೇ ಬೋರ್ಡ್ ಅನ್ನು ತೆಗೆದಿಟ್ಟಿದ್ದಾರೆ. ಹಾ ಇಲ್ಲಿ ಒಂದು ನಾವು ಎನ್ವೈರ್ಮೆಂಟಲಿಸ್ಟ್ ಮತ್ತೆ ನಾವು ಸಿಟಿಸನ್ ಪರವಾಗಿ ಹೋರಾಡ್ತಾ ಇದ್ದೇವೆ.
ಫಿಶಿಂಗ್ ಇದ್ದು ನೆಟ್ ಇದು ಮಾಡುದು ನಾವು. ಒಂದು ನಲ್ವತ್ತು ಜನ ಕೆಲಸ ಮಾಡ್ತಾರೆ, ನಲ್ವತ್ತು ಜನ. ಪೋರ್ಟ್ಲ್ಯಾಂಡ್ ಇದ್ದು ನಾವು ಪೋರ್ಟಿಗೆ ಹಣ ಕಟ್ತೇವೆ, ತಿಂಗಳಿನ ವರ್ಷಕ್ಕೆ ಲಕ್ಷ ರೂಪಾಯಿ ಜಾಸ್ತಿ ಕಟ್ತೇವೆ ಹಣ. ಈಗ ಅವರು ಬಂದು ಇದು ತೆಗಿಬೇಕಂತ ಹೇಳಿದ್ರೆ ನಮಗೆ ತುಂಬ ಹಣ ಬರಲಿಕ್ಕೆ ಹೊರಗಿದ್ದು. ಹಾಗೆ ನಾವು ಹಣ ಸಹ ಕೊಡಲಿಕ್ಕೆ ಉಂಟು ಹೊರಗಿನವರಿಗೆ, ನಮ್ಮ ಬಿಸ್ನೆಸ್ ಇದೆ. ಇದು ಇದು ಇದಾದರೆ ನಮಗೆ ತುಂಬ ಪ್ರಾಬ್ಲಮ್ ಆಗ್ತದೆ.
ನಾವು ಇಲ್ಲಿ ಮರಗಳನ್ನು ಕಡಿಯುವ ಪ್ಲಾನ್ ಮಾಡ್ಕೊಂಡಿದ್ರು ಡಿಸೆಂಬರ್ ಹದಿನಾಲ್ಕಕ್ಕೆ. ಅಷ್ಟರಲ್ಲಿ ನಾವು ಹೋಗಿ ಇದು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮತ್ತೆ ಸಿ ಆರ್ ಝೆಡ್ ಅಥಾರಿಟಿಗೆ ಹೋಗಿ ಹೇಳಿದ್ದಕ್ಕೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಕಳಿಸ್ ಕಳಿಸಿದ್ರು. ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಕಳಿಸ್ಬೇಕಾದ್ರೆ ಹದಿನೈದು ತಾರೀಕಿಗೆ ಎಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಬಂದ್ರು. ಬಂದು ಮರಗಳನ್ನೆಲ್ಲ ಮಾರ್ಕ್ ಮಾಡ್ಬೇಕಂತ ಹೇಳಿದ್ರು. ಮಾರ್ಕ್ ಮಾಡಿದ ಮೇಲೆ ಇಲ್ಲಿಯ ಫಾರೆಸ್ಟ್ ಆಫೀಸರ್ಸ್ ಎಲ್ಲ ನೋಡಿದ್ರು, ಇಲ್ಲಿ ಸ್ಕೆಚ್, ಈ ಕಾಂಟ್ರಾಕ್ಟರ್ಸ್ ಹತ್ರ ಸ್ಕೆಚ್ ಸರಿಯಾಗಿ ಇಲ್ಲ, ಇಲ್ಲಿ ಕಳಪೆ ಕಾಮಗಾರಿ, ಎಲ್ಲ ಹಳೆ ಕಾ ಹಳೆ ಕಲ್ಲು ಮಣ್ಣು, ಇದು ಟೆಂಪರರಿ ಸ್ಟ್ರಕ್ಚರ್ಸಿಗೆ ಜಲ್ಲಿ ಜಲ್ಲಿ ಪುಡಿ ಎಲ್ಲ ಯೂಸ್ ಮಾಡ್ತಾ ಇರೋದು ನೋಡಿದ್ದಾರೆ. ನೋಡ್ಬಿಟ್ಟು ಅವರೆಲ್ಲ ಇಲ್ಲಿ ರಿಪೋರ್ಟ್ ಮಾಡಿದ್ದನ್ನು ಇವರಿಗೆಲ್ಲ ನಾವೆಲ್ಲ ಹೊರಗೆ ತಗ್ತೇವಂತ ಭಯದಿಂದ ನಮ್ಮ ಮೇಲೆ ಫಾಲ್ಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಹದಿನಾರು ತಾರೀಕಿಗೆ. ನಾವು ಅದರ ಬಗ್ಗೆ ಲೋಕಾಯುಕ್ತಕ್ಕೆ ನಾವು ಬಿ ಎಸ್ ಪಾಟೀಲ್ ಅವರು ವಿಸಿಟ್ ಕೊಟ್ಟಿದ್ರು. ಆವಾಗ ನಾವು ಎನ್ವೈರ್ಮೆಂಟಲ್ ಆರ್ಗನೈಸೇಷನ್ ಒಟ್ಟಿಗೆ ಸೇರ್ಕೊಂಡು ಈ ವಿಷಯದ ಬಗ್ಗೆ ನಾವು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ.
ಸರ್ಕಾರ ಹೇಳಿ ಹೇಳ್ತಾರೆ ನಾನು ಇಷ್ಟು ಉದ್ಯೋಗ ಕೊಡ್ತೇವೆ, ಅಷ್ಟು ಉದ್ಯೋಗ ಕೊಡ್ತೇವೆ ಅಂತ. ನಮ್ಮ ಉದ್ಯೋಗ ಕಿತ್ಕೊಂಡು ತಿಂತಾ ಇದ್ದಾರೆ ಇವರು. ನಾವು ಬಡವರು, ನಾವು ಎಲ್ಲಿ ಹೋಗಬೇಕು? ನಮ್ಮ ನಮ್ಮ ಹತ್ರ ಇರೋದು ಬಿ ಪಿ ಎಲ್ ಕಾರ್ಡ್, ನಾವೆಲ್ಲಿ ಹೋಗಬೇಕು ಅಲ್ವಾ? ನಮಗೆ ಇದು ಹೋದರೆ ನಮಗೆ ಸಮ್ ತುಂಬ ಸಮಸ್ಯೆ ಆಗ್ತದೆ ಉಂಟು. ಮತ್ತು ನಮಗೆ ಎಲ್ಲಿ ಸಹ ಒಂದು ಕೆಲಸ ಸಿಗುವಂತ ನಾವು ಕಲೀಲಿಲ್ಲ.
ಇಲ್ಲಿ ಎಷ್ಟು ವರ್ಷದಿಂದ ನೀವಿದ್ರಿ?
ನಾವು ಹತ್ತು ವರ್ಷದಿಂದ ಇದ್ದೇವೆ. ನಾವೆಲ್ಲಿ ಹೋಗಬೇಕು ಸರ್? ನಮಗೆ ಕೆಲಸ ಬೇಕು. ಇದು ಬಂದರೆ ನಮಗೆ ಕೆಲಸ ಹೋಗ್ತದೆ.
ಇನ್ನೊಂದು ಅಂತ ಹೇಳಿದ್ರೆ, ಇಲ್ಲಿ ನಾವು ಆರ್ ಟಿ ಐ ಇನ್ಫಾರ್ಮೇಶನ್ ಎಲ್ಲ ಹಾಕಿದ್ದೇವೆ. ಆರ್ ಟಿ ಐ ಪ್ರಕಾರ ಇಲ್ಲಿ ನದಿ ಪ್ರದೇಶದಲ್ಲಿ ಅವರು ಏನೇ ಕೆಲಸ ಮಾಡೋದಾದ್ರೂ ಎನ್ವೈರ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಮಾಡಬೇಕು. ಎನ್ವೈರ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಅದರಲ್ಲಿ ಮಾಡಲಿಲ್ಲ. ಆರ್ ಟಿ ಐ ಇನ್ಫಾರ್ಮೇಶನ್ ಪ್ರಕಾರ ನಮಗೆ ಸಿಕ್ಕಿರುವಂಥದ್ದು. ಇನ್ನೊಂದು ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಅಂದ್ರೆ ಇಲ್ಲಿರುವಂಥ ಈ ಸ್ಟ್ರೆಚಲ್ಲಿ ಇರುವಂಥ ಜನರಿಗೆ, ಜನರ ಪಬ್ಲಿಕ್ ಹಿಯರಿಂಗ್ ಆಗಲಿ, ಅಥವಾ ಮೀನುಗಾರರ ಸಮಸ್ಯೆ ಆಗಲಿ, ಟೈಲ್ ಫ್ಯಾಕ್ಟ್ರಿ ಓನರ್ಸ್ ಸಮಸ್ಯೆ ಆಗಲಿ, ಅಥವಾ ಬೋಟ್ ಬಿಲ್ಡಿಂಗ್ ಯಾರ್ಡ್ ಓನರ್ಸ್ ಇದ್ದಾರೆ ಅವರ ಸಮಸ್ಯೆ ಆಗಲಿ, ಯಾವುದರ ಬಗ್ಗೆ ಇವರು ಪರಿಗಣನೆ ತಕೊಳ್ಳೇ ಇಲ್ಲ. ಬಂದು ಸೀದಾ ಬಂದು ಬುಲ್ಡೋಸ್ ಮಾಡಿಕೊಂಡು ಮಾಡ್ತಾ ಇರುವಂತ ಇದು ಕಾಮಗಾರಿ. ಯಾಕಂತ ಹೇಳಿದ್ರೆ ಇದು ಎಪ್ಪತ್ತು ಕೋಟಿ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಅವರು ಆ ಡಿಕ್ಲೇರ್ ಮಾಡಿದ ಐವತ್ತೊಂಬತ್ತು ಕೋಟಿ ಅಂತ. ಆಮೇಲೆ ಇದು ರಿವಿಷನ್ ಆಗಿ ಆಗಿ ಹೇಗೆ ರಿವಿಷನ್ ಆಯ್ತು ಅಂತ ಗೊತ್ತಿಲ್ಲ. ಆಮೇಲೆ ಎಪ್ಪತ್ತು ಕೋಟಿ, ಇವಾಗ ಎಂಬತ್ನಾಲ್ಕು ಕೋಟಿ ಅಂತ ಹೇಳ್ತಾರೆ, ಇವಾಗ ಇವಾಗ ಹೇಳ್ತಾರೆ ನೂರ ಎಂಬತ್ತು ಕೋಟಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಕಾಮಗಾರಿ ಎಂತಂತ ಹೇಳಿದ್ರೆ ನಕಲಿ ಕಾಮಗಾರಿ, ಇದಕ್ಕೆ ದಿಕ್ಕು ದಿಶೆ ಎಂಥದ್ದು ಇಲ್ಲ. ಆ ನದಿ ಒತ್ತುವರಿ ಮಾಡೋದು, ಕಾಂಡ್ಲೆ ಗಿಡಗಳನ್ನ ನಾಶ ಮಾಡೋದು, ಆ ಸ್ಕೆಚ್ ಇಲ್ಲ, ಪ್ಲಾನ್ ಇಲ್ಲ, ಒಂದು ಸರ್ವೆ ಇಲ್ಲ. ಸೊ ಇಲ್ಲಿ ಪಬ್ಲಿಕ್ಕಿಗೆ ಇದ್ರ ಗಣನೆ ಇಲ್ಲ. ಖಾಲಿ ಸ್ಪೀಡ್ ಮಾಡಿ ಸ್ಪೀಡ್ ಮಾಡಿ ಅಂತ ಹೇಳಿ ನಮ್ಮ ಶಾಸಕರು ಹೇಳೋದು, ಎಂ ಪಿ ಹೇಳೋದು, ಡಿ ಸಿ ಹೇಳೋದು. ಆದ್ರೆ ನಾವು ಇಷ್ಟೊಂದು ನಾವು ಪೆಟಿಷನ್ ಕೊಟ್ಟಿದ್ದೇವೆ, ಡಿ ಸಿ ಹತ್ರ ಪೆಟಿಷನ್ ಕೊಟ್ಟಿದ್ದೇವೆ, ನಾವು ಎಂ ಎಸ್ ಎಲ್ ಹತ್ರ ಪೆಟಿಷನ್ ಕೊಟ್ಟಿದ್ದೇವೆ, ಒಂದಕ್ಕೊಂದು ರಿಪ್ಲೈ ಕೊಡ್ಲಿಲ್ಲ. ಯಾಕೆ ಕೊಡ್ಲಿಲ್ಲ?
ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅವರಿಗೆ ಇಲ್ಲಿ ರಿಪ್ಲೈ ಮಾಡ್ಲಿಕ್ಕೆ ಅವರಿಗೆ ಧೈರ್ಯ ಇಲ್ಲ. ನಾವು ಇಲ್ಲಿ ಕ- ನಮ್ಮ ಹತ್ರ ಸೆಟ್ ಆಫ್ ಕ್ವೆಶನ್ಸ್ ಉಂಟು. ನಾವು ಆರ್ ಟಿ I ಪ್ರಕಾರ ಎಲ್ಲ ಇವರದ್ದು ಈ ನಕಲಿ ಕಾಮಗಾರಿ, ಇಲ್ಲಿಗ್ಯಾಲಿಟೀಸ್, ಪ್ರೊಸೀಜರಲ್ ಲ್ಯಾಪ್ಸಸ್ ಎಲ್ಲ ನಾವು ನೋಡ್ಕೊಂಡಿದ್ದೇವೆ. ಅದ್ರ ಬಗ್ಗೆ ನಾವು ಪ್ರಶ್ನೆ ಕೇಳಿದ್ದೇವೆ, ಒಂದೇ ಒಂದು ಉತ್ತರ ಇಲ್ಲ, ಅವರ ಹತ್ರ ಉತ್ತರ ಇಲ್ಲ. ಸ್ಮಾರ್ಟ್ ಸಿಟಿ ಇಂಜಿನಿಯರ್ಸೇ ಹೇಳ್ತಾ ಇದ್ದಾರೆ, ಇಲ್ಲಿ ನಾವು ಟೆಂಪರರಿ ಸ್ಟ್ರಕ್ಚರ್ ಮಾಡ್ತಾ ಇದ್ದೇವೆ. ಎಪ್ಪತ್ತು ಕೋಟಿದು ಟೆಂಪರರಿ ಸ್ಟ್ರಕ್ಚರ್ ಅಂತ ಹೇಳಿದ್ರೆ ಅರವತ್ತಾರು ತಿಂಗಳು ಅಥವಾ ಒಂದು ವರ್ಷದಲ್ಲಿ ಬೀಳುವಂತ ಟೆಂಪರರಿ ಸ್ಟ್ರಕ್ಚರ್. ಹಾಗಾದ್ರೆ ಟೆಂಪರರಿ ಸ್ಟ್ರಕ್ಚರಿಗೆ ಎಪ್ಪತ್ತು ಕೋಟಿ ಬೇಕಾ?
ಈಗ ನೋಡಿ ಏನಾಗ್ತದೆ ಅಂದರೆ, ಇಲ್ಲಿ ಪ್ರಾಜೆಕ್ಟ್ ಬಂದರೆ ನಮಗೆ ಬಿಸ್ನೆಸ್ ಬಂದ್ ಮಾಡಬೇಕಾಗ್ತದೆ. ಅದಲ್ಲದೆ ಈಗ ಇಷ್ಟು ಜನರು ಕೆಲಸ ಮಾಡ್ತಾರೆ, ಬೇರೆಯವರು ಸಹ ನಮ್ಮ ಟೈಲ್ ಫ್ಯಾಕ್ಟ್ರಿಯವರು ಇದ್ದಾರೆ ಎಲ್ಲ. ಇದು ನಾನು ಈ ಹಂಚಿನ ಫ್ಯಾಕ್ಟ್ರಿಯ ಅಸೋಸಿಯೇಷನ್ ಸೆಕ್ರೆಟರಿ ತುಂಬ ಮೂವತ್ತು ವರ್ಷ ನಾನಿದ್ದೆ. ಸೊ ನನಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಉಂಟು ಇದರ ವಿಷಯ. ಅನ್ಸೈಂಟಿಫಿಕ್ ಅಂದರೆ ಇದರಲ್ಲಿ ಪ್ಲ್ಯಾನ್ ಮಾಡಲಿಲ್ಲ ಇವರು, ಇಲ್ಲಾಂದರೆ ನೋಟಿಸ್ ಕೊಡಲಿಲ್ಲ, ಇಲ್ಲಾಂದರೆ ಇದು ಸ್ಕೆಚ್ ಇಲ್ಲ, ಯಾವುದು ಒಂದು ಒಂದು ಬೋರ್ಡ್ ಹಾಕಲಿಲ್ಲ, ಯಾವುದೂ ಇಲ್ಲ. ಒಟ್ಟಾರೆ ಒಟ್ಟಾರೆ ರೋಡ್ ಬಗ್ಗೆ ಇದು ಇದೀಗ ಬರಲಿಕ್ಕೆ ಒಳಗೆ ಬರಲಿಕ್ಕೆ ರೋಡ್ ಇಲ್ಲ. ನಮ್ಮದು ಪಟ್ಟ ಲ್ಯಾಂಡ್ ಇದು ಜಾಯಿನ್ ಆಗಿ ಇದೆ, ಒಂದು ಸರ್ವೆ ಮಾಡಲಿಲ್ಲ, ಯಾವುದಿಲ್ಲ, ನಮಗೆ ತಿಳಿಸಲಿಲ್ಲ.
ಸೊ ಇನಿಷಿಯಲಿ ನಾವು ಒಂದು ಆರ್ ಟಿ ಹಾಕ್ಲಿಕ್ಕೆ ಶುರು ಮಾಡಿದಾಗ ನಮಗೆ ಒಂದು ಕರ್ನಾಟಕ ಇನ್ಫಾರ್ಮೇಷನ್ ಕಮಿಷನ್ನ ಪ್ರಕಾರ, ಅದರ ಪ್ರಕಾರ ಒಂದು ಟ್ವೆಂಟಿ ನೈನ್ಟೀನ್ ನೋಟಿಫಿಕೇಶನ್ ಪ್ರಕಾರ ಒಂದು ಒಬ್ಬ ವ್ಯಕ್ತಿ ಒಂದು ಮೂರೇ ಆರ್ ಟಿ ಹಾಕ್ಬೋದು ವರ್ಷಕ್ಕೆ ಅಂತ ಹೇಳ್ಬಿಟ್ಟು ಫಾಲ್ಸ್ ಇನ್ಫಾರ್ಮೇಶನ್ ಸ್ಮಾರ್ಟ್ ಸಿಟಿಯಿಂದ ಕೊಡ್ತಾರೆ. ಅಂದ್ರೆ ಬೇಸಿಕಲಿ ಅವರ ಯೋಚನೆ ಏಕೆಂತ ಹೇಳಿದ್ರೆ, ಇದನ್ನು ತುಂಬಾ ಸೀಕ್ರೆಟ್ಲಿ ಯಾರಿಗೂ ಇನ್ಫಾರ್ಮೇಶನ್ ಕೊಡದೆ ಮಾಡೋದು ಒಂದು ಅವರದ್ದೊಂದು ಕಾಮಗಾರಿ. ಇವಾಗ ನಾವು ಅವರದೆಲ್ಲ ಹೊರಗೆ ತಂದ ಮೇಲೆ, ನಾವು ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟಿಗೆಲ್ಲ ಬಂದ ಮೇಲೆ ಬರೆದ ಮೇಲೆ, ಇದು ನಕಲಿ ಕಾಮಗಾರಿ, ಇಲ್ಲಿ ಹಣ ಲೂಟ್ ಆಗ್ತಾ ಉಂಟಂತ ಬರೆದ ಮೇಲೆ, ಇವಾಗ ಇವಾಗ ಇವರು ಎಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಎಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದು ಸೆಕ್ಷನ್ ಏಟ್ ಆಫ್ ಒನ್ ಪ್ರಕಾರ ಇನ್ವೆಸ್ಟಿಗೇಷನ್ ಅಲ್ಲಿ ಇರೋದ್ರಿಂದ ಇದು ಈ ಪ್ರಾ ಈ ಇದ್ರದ್ದು ಆರ್ ಟಿ I ನಮ್ಗೆ ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳ್ಬಿಟ್ಟು ಇವಾಗ ನಮ್ಗೆ ಆರ್ ಟಿ ಇನ್ಫಾರ್ಮೇಶನ್ ಕೊಡ್ತಾ ಇಲ್ಲ. ಇನ್ನೊಂದು ಅವರು ಹೇಳುದಂತ ಹೇಳಿದ್ರೆ, ಈ ಪ್ರಾಜೆಕ್ಟ್ ಸಬ್ಜುಡಿಸಲ್ಲಿ ಉಂಟಂತ. ಇವಾಗ ಆಕ್ಚುಲಿ ಸಬ್ಜುಡಿಸಲ್ ಅಂತ ಹೇಳಿದ್ರೆ ಕೋರ್ಟಲ್ಲಿ ಇದ್ರೆ ಈ ಪ್ರಾಜೆಕ್ಟ್ ಈ ಕಾಮಗಾರಿ ಹೇಗೆ ನಡೀತಾ ಉಂಟು? ಸೊ ಬೇಸಿಕಲಿ ಅಲ್ಲಿಯ ಮಾಹಿತಿ ಹಕ್ಕು ಅಧಿಕಾರಿ ಮತ್ತೆ ಮೇಲ್ಮನವಿ ಅಧಿಕಾರಿ ಅಂತ ಹೇಳಿದ ಅವ್ರ ಜನರಲ್ ಮ್ಯಾನೇಜರ್ ಟೆಕ್ ಮತ್ತೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಅಲ್ಲಿನ ಅಸಿಸ್ಟೆಂಟ್ ಮಾಹಿತಿ ಹಕ್ಕು ಅಧಿಕಾರಿ ಇಲ್ಲಿ ಸಿಟಿಸನ್ಸಿಗೆ ಈ ಪ್ರಾಜೆಕ್ಟ್ ಬಗ್ಗೆ ಇನ್ನು ಯಾವುದೇ ನಾವು ಆರ್ ಟಿ I ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಅವರ ಲೀಗಲ್ ಎಕ್ಸ್ಪರ್ಟ್ ಅವರಿಗೆ ಒಂದು ಸಜೆಷನ್ ಕೊಟ್ಟಿದ್ದಾರೆ ಅಂತ, ಈ ಪ್ರಾಜೆಕ್ಟ್ ಬಗ್ಗೆ ಯಾರಿಗೂ ಇನ್ಫಾರ್ಮೇಶನ್ ಕೊಡಬೇಡಿ ಅಂತ. ಸೊ ಅದೇ ಪ್ರಕಾರ ಅವರು ಇನ್ನು ಯಾರಿಗೂ ಪ್ರಾಜೆಕ್ಟ್ ಕೊಡೋದಿಲ್ಲ, ಆರ್ ಟಿ I ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.